Hi, welcome to my channel. August 4 ಭಾನುವಾರ ಭೀಮನ ಅಮಾವಾಸ್ಯೆ. ಅದನ್ನು ಪತಿ ಸಂಜೀವಿನಿ ವ್ರತ ಅಂತಲೂ ಅಂತಾರೆ, ಜ್ಯೋತಿಸ್ತಂಭ ವ್ರತ ಅಂತಲೂ ಅಂತಾರೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಅಂತಾರೆ. ಅವತ್ತಿನ ದಿನ ಈಶ್ವರನಿಗೆ ಪೂಜೆ ಮಾಡ್ತಾರೆ. ಮದುವೆ ಆಗಿರೋ ಹೆಣ್ಮಕ್ಳು ತಾವು ಸುಮಾಂಗಲಿಯಾಗಿರಬೇಕೆಂದು ಅವರ ಗಂಡನಿಗೆ ದೀರ್ಘಾಯುಷ್ಯ ಕೊಡಲಿ ಅಂತೇಳಿ ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ. ಮತ್ತು ಮದುವೆ ಆಗದೇ ಇರೋಂಥ ಹೆಣ್ಮಕ್ಳು ಬೇಗ ಮದುವೆ ಆಗೋಕ್ಕಂತ ಹೇಳಿ ಈ ಪೂಜೆನ ಮಾಡ್ತಾರೆ. ಅವತ್ತಿನ ದಿನ ಯಾವ ರೀತಿ ಪೂಜೆ ಮಾಡ್ಕೊಳ್ಬೇಕು, ಯಾವ ರೀತಿ ಸುಲಭವಾಗಿ ಪೂಜೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೆ ಹಸಿ ದಾರ ಬೇಕಾಗತ್ತೆ. ಹೂವೆಲ್ಲ ಕಟ್ತಾರಲ್ಲ ಆ ಥರ ಹಸಿ ದಾರ. ಆ ಹಸಿ ದಾರದಿಂದ 9 ಎಳೆ ಮಾಡ್ಕೊಳ್ಬೇಕು, ಸ್ವಲ್ಪ ದೊಡ್ಡದಾಗಿ. ಅಂದರೆ 2 ದೀಪಕ್ಕೆ ಕಟ್ಟೋದಿರುತ್ತೆ, ಇನ್ನೆರಡು ನಾವು ಒಂದು ಪಾರ್ವತಿಗಂತ ಇಡೋದು, ಇನ್ನೊಂದು ನಾವು ಕೈಗೆ ಕಟ್ಕೊಳ್ಬೇಕು. ಹಾಗಾಗಿ ಈ ಥರ 9 ಎಳೆನ ನಾವು ತಗೊಳ್ಬೇಕು. ಎಷ್ಟುದ್ದ ಬೇಕು ಅಷ್ಟುದ್ದ ನೋಡಿ ತಗೊಳ್ಬೇಕು. ಅದಕ್ಕೆ ಈ ಥರ 9 ಗಂಟನ್ನ ಹಾಕ್ಕೊಳ್ಬೇಕು. ನೋಡಿ, ಇಲ್ಲ ಹಾಕಿದ್ದೀನಲ್ಲ, ಆ ಥರ 9 ಗಂಟು ಹಾಕ್ಕೊಳ್ಬೇಕು. ಆ ಥರದ್ದು 4 ಮಾಡಿಟ್ಕೊಳ್ಬೇಕು. 4 ಮಾಡಿಕೊಂಡು ಅದಕ್ಕೆ ಚೆನ್ನಾಗಿ ಅರ್ಶಿಣನ ಹಚ್ಕೊಳ್ಬೇಕು. ಇದನ್ನೆಲ್ಲ ನಾವು ಹಿಂದಿನ ದಿನನೇ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಬೇಗನೆ ಪೂಜೆನ ಮಾಡ್ಕೊಳ್ಬೋದು. ಮತ್ತು 2 ಅರ್ಶಿಣದ ಕೊಂಬು ಬೇಕು. ಇದು ದೀಪಕ್ಕೆ ಕಟ್ಟೋಕ್ಕೋಸ್ಕರ ಅರ್ಶಿಣದ ಕೊಂಬಿರಬೇಕು, ಅದು ಭಿನ್ನ ಆಗಿರಬಾರ್ದು. ಈ ಥರ ಸೈಡಲ್ಲಿ ಕೊಂಬಿರುತ್ತಲ್ಲ, ಆ ಥರದ್ದು ನೋಡಿ ತೊಗೊಳ್ಬೇಕು. ಕೆಲವೊಂದೆಲ್ಲ ಕಲರ್ ಶೇಡ್ ಆಗಿರುತ್ತೆ, ಆ ಥರದ್ದೆಲ್ಲ ನೋಡಿ ತೊಗೊಳ್ಬೇಕು. ಚಿಕ್ಕದಾದರೂ ಸಾಕು. ಮತ್ತು ಗೆಜ್ಜೆ ವಸ್ತ್ರ ಬೇಕಾಗತ್ತೆ. 4 ದಾರಕ್ಕೂ ಚೆನ್ನಾಗಿ ಅರ್ಶಿಣನ ಹಚ್ಕೊಳ್ಬೇಕು. ಅದರಲ್ಲಿ 2 ದಾರಕ್ಕೆ ಈ ಥರ ಹೂವನ್ನು ಕಟ್ಟಿಟ್ಕೊಳ್ಬೇಕು. ಒಂದು ನಮಗೆ, ಇನ್ನೊಂದು ಪಾರ್ವತಿಗೆ ಅಂತೇಳಿ ಒಟ್ಟು 2 ಮಾಡ್ಕೊಳ್ಬೇಕು, ಒಂದು ಮಾಡ್ಕೊಳ್ಬಾರ್ದು. ಮತ್ತು ಅರ್ಶಿನ ಕೊಂಬಿಗೆ ನೋಡಿ ಈ ಥರ ದಾರನ ಕಟ್ಕೊಂಡಿದ್ದೀವಿ. ಈ ದಾರನ ಏನು ಮಾಡಬೇಕಂದ್ರೆ ದೀಪಕ್ಕೆ ಕಟ್ಟಬೇಕು. ನೀವು ಬೆಳ್ಳಿ ದೀಪ ಹಚ್ಚುತ್ತೀರೋ ಅಥವಾ ಹಿತ್ತಳೆ ದೀಪ ಹಚ್ಚುತ್ತೀರೋ, ಅದು ದೊಡ್ಡದು ಹಚ್ಚುತ್ತೀರೋ ಸಣ್ಣದು ಹಚ್ಚುತ್ತೀರೋ ಯಾವುದಾದ್ರೂ ಸರಿ, ಅದರ ಮಧ್ಯದಲ್ಲಿ ಅರ್ಶಿನ ಕೊಂಬನ ಕಟ್ಕೊಳ್ಬೇಕು. ಅದ್ರ ಮಾರನೇ ದಿನ ತುಳಿದಿರೋ ಜಾಗಕ್ಕೆ ಹಾಕಬೇಕಾಗತ್ತೆ. ನೋಡಿ, ಈ ಥರ ಕಟ್ಕೊಂಡು ದೀಪಕ್ಕೆ ಸುತ್ತಲೂ ಅರ್ಶಿನ ಕುಂಕುಮನ ಇಟ್ಕೊಳ್ಬೇಕು. ಮತ್ತು ಈಶ್ವರ ಶಿವಪಾರ್ವತಿ ಫೋಟೋ ಇದ್ದರೆ ಅದ್ರ ಮುಂದೆ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಮಣೆ ಇಟ್ಟು ಅದ್ರ ಮೇಲೆ ತಟ್ಟೆ ಇಟ್ಕೊಳ್ಬೇಕು. ತಟ್ಟೆ ಒಳಗಡೆ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ದೀಪನ ಇಟ್ಕೊಳ್ಬೇಕು. 2 ದೀಪನೂ ಒಟ್ಟಿಗೆ ಇಡಬೇಕು. ಆಮೇಲೆ ಒಂದು ವೀಳ್ಯದೆಲೆ ಮೇಲೆ ನಾವು ಹೂವಿಂದ ಹೂ ಕಟ್ಕೊಂಡಿರ್ತೀವಲ್ಲ ದಾರದಿಂದ, ಅದೆರಡೂ ವೀಳ್ಯದೆಲೆ ಮೇಲೇ ಇಟ್ಕೊಳ್ಬೇಕು. ಮತ್ತು ದೀಪಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೂ ಹೂವಿಟ್ಟು ಗೆಜ್ಜೆ ವಸ್ತ್ರನ ಹಾಕ್ಕೊಳ್ಬೇಕು. ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ಮೇಲೆ ದೀಪನ ಹಚ್ಕೊಳ್ಬೇಕು. ಈ ಎರಡು ದೀಪ ಈಶ್ವರ ಪಾರ್ವತಿ ಸಮಾನ ಇರುತ್ತೆ. ಅದನ್ನು ಈಶ್ವರ ಪಾರ್ವತಿ ಅಂತ ಭಾವಿಸಿ ನಾವು ಆ ದೀಪಕ್ಕೇನೆ ನಾವು ಪೂಜೆ ಮಾಡ್ಕೊಳ್ಬೇಕು. ಮತ್ತು ಮುಂದೆ ಎರಡು ದೀಪನ ಹಚ್ಕೊಳ್ತಾ ಇದ್ದೀನಿ. ನಮಗೆ ಪೂರ್ತಿ ಷೋಡಶೋಪಚಾರ ಪೂಜೆ ಮಾಡೋಕ್ಕೆ ಬಂದಿಲ್ಲ ಅಂದ್ರೂ ಮಾಮೂಲಿ ನಾವು ದೀಪ ಏನು ಹಚ್ಚುತ್ತೀವಿ ಅದನ್ನು ದೀಪ ಹಚ್ಚಿ ನಾವು ಅಷ್ಟೋತ್ತರ ಮಾಡಿಕೊಂಡು ಪೂಜೆನ ಮಾಡ್ಕೊಳ್ಬೋದು. ಆದರೆ ಎಕ್ಸ್ಟ್ರಾ ಅಂದರೆ ನಾವಿಲ್ಲಿ ಇದನ್ನು ದೋರ ಗ್ರಂಥಿ ಅಂತ ಹೇಳ್ತೀವಿ. ಇದನ್ನು ದೋರ ಗ್ರಂಥಿದು ಒಂದು 9 ಮಂತ್ರಗಳಿರುತ್ತೆ, ಅದನ್ನು ಹೇಳ್ಕೊಂಡು ಪೂಜೆ ಮಾಡ್ಕೊಳ್ಬೇಕು. ನಾವು ಈ ಶಿವನ ಪೂಜೆ ಶುರು ಮಾಡೋಕ್ಕೂ ಮುಂಚೆ ಮೊದಲು ಗಣಪತಿ ಪೂಜೆನ ಮಾಡ್ಕೊಳ್ಬೇಕು. ಯಾವುದೇ ರೀತಿ ವಿಘ್ನ ಆಗದೆ ನಿರ್ವಿಘ್ನವಾಗಿ ಈ ಪೂಜೆ ನೆರವೇರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಗಣಪತಿ ಪೂಜೆನ ಮಾಡ್ಕೊಳ್ಬೇಕು. ಆಮೇಲೆ ನಾವು ಏನು ಮಣೆ ಇಟ್ಟಿರ್ತೀವಿ ದೇವ್ರ ಮುಂದೆ, ಅದಕ್ಕೆ ಕೆಳಗಡೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ಬೇಕು. ಆಮೇಲೆ ನಾವು ಈಶ್ವರನ ಪೂಜೆನ ಶುರು ಮಾಡಬೇಕು. ಅಂದರೆ ಆ ದೀಪಕ್ಕೇ ಈಶ್ವರ ಪಾರ್ವತಿ ಅಂತ ಭಾವಿಸ್ತಾ ಅರ್ಶಿನ ಕುಂಕುಮ ಹಾಕಿ ಮತ್ತು ಹೂವಿಟ್ಟು ನಮಸ್ಕಾರ ಮಾಡ್ತಾ ಪೂಜೆನ ಶುರು ಮಾಡಬೇಕು. ಅದಕ್ಕೂ ಮೊದಲು ನಾವು ಈ ಹೂವು ಅಂತ ಏನು ಇಟ್ಟಿರ್ತೀವಿ ದೋರ ಗ್ರಂಥಿ, ಅದಕ್ಕೆ ಪೂಜೆ ಮಾಡ್ಕೊಳ್ಬೇಕು. ಕುಂಕುಮದಿಂದ ಅದಕ್ಕೆ 9 ನಾಮಗಳಿರುತ್ತೆ, ಒಂದೊಂದು ನಾಮಕ್ಕೂ ಹೇಳ್ಕೊಳ್ತಾ ಅರ್ಶಿನ ಕುಂಕುಮದಿಂದ ಅದನ್ನು ಅರ್ಚನೆನ ಮಾಡ್ಕೊಳ್ಬೇಕು. ಪೂಜೆ ಎಲ್ಲ ಆದ ನಂತರ ಅದನ್ನು ಕೈ ಕಟ್ಕೊಂಡು ನಾವು ಈ ವ್ರತಕ್ಕೆ ಸಂಬಂಧಪಟ್ಟ ಕಥೆ ಏನಿರುತ್ತೆ ಅದನ್ನು ಓದ್ಕೊಳ್ಬೇಕು. ಮನೇಲಿ ಯಾರು ಇರ್ತಾರೋ ಅವ್ರ ಹತ್ರ ಕಟ್ಟಿಸ್ಕೊಳ್ಬೋದು. ಆ ದೋರ ಗ್ರಂಥಿ ಪೂಜೆ ಆದ ನಂತರ ಆಮೇಲೆ ನಾವು ಶಿವನ ಅಷ್ಟೋತ್ರ ಹೇಳ್ಕೊಳ್ತಾ ಒಂದೊಂದು ಹೂವನ್ನೇ ಇಟ್ಟು ಅಷ್ಟೋತ್ರನ ಮಾಡ್ಕೊಳ್ಬೇಕು. ಅಷ್ಟೋತ್ರ ಎಲ್ಲ ಮಾಡಿದ ಆದಮೇಲೆ ಮಾಮೂಲಿ ನಾವು ಧೂಪ ತೋರಿಸಿ ಮಂಗಳಾರತಿ ಮಾಡಿ ನೈವೇದ್ಯಕ್ಕೆ ನಮ್ಮ ಯಥಾಶಕ್ತಿ ಹಣ್ಣುಗಳು ಯಾವುದಾದ್ರೂ ಇಟ್ಕೊಳ್ಬೋದು. ಬಾಳೆಹಣ್ಣು ನಮ್ಗೇನು ಶಕ್ತಿ ಇರುತ್ತೋ ಅದು ಹಣ್ಣು ತಂದು ಇಟ್ಕೊಳ್ಬೋದು. ವೀಳ್ಯದೆಲೆ ಅಡಿಕೆ ಕಾಯಿ ಇಟ್ಟು ನಾವು ನೈವೇದ್ಯ ಮಾಡ್ಬೋದು. ಸಮಯ ಇತ್ತಂದರೆ ನೀವು ಮೋದಕ ಕಡುಬು ಏನು ಮಾಡ್ಬೋದು, ಇಲ್ಲ ಪಾಯಸ ಎಲ್ಲ ಮಾಡಿ ನೈವೇದ್ಯನ ಮಾಡ್ಬೋದು. ಅದೆಲ್ಲ ಆದಮೇಲೆ ಪತಿ ಸಂಜೀವಿನಿ ಕಥೆನ ಓದ್ಕೊಳ್ಬೇಕು. ಮತ್ತು ಸಂಜೆ ದೀಪ ಹಚ್ಚಿ ನಮಗೆ ಶಿವಪಾರ್ವತಿಗೆ ಸಂಬಂಧಪಟ್ಟಂಥ ಯಾವ್ದು ಸ್ತೋತ್ರ ಬರುತ್ತೋ ಆ ಸ್ತೋತ್ರಗಳನ್ನ ಹೇಳ್ಕೊಳ್ಬೇಕು. ಮತ್ತು ಶಿವನಿಗೆ ಸಂಬಂಧಪಟ್ಟ ಸ್ತೋತ್ರಗಳಾಗಿರ್ಬೋದು ಅಥವಾ ಬೇರೆ ದೇವರುಗಳಿಗೆ ಸಂಬಂಧಪಟ್ಟ ಸ್ತೋತ್ರಗಳಾಗಿರ್ಬೋದು, ಮತ್ತು ವ್ರತಗಳಾಗಿರ್ಬೋದು. ನಿಮಗೆ ವ್ರತಗಳ ಬುಕ್ ಇಲ್ಲ ಅಂತಂದರೆ ಪ್ಲೇಸ್ಟೋರಲ್ಲಿ ನಿಮಗೆ ಸ್ತೋತ್ರ ಮೇಲೆ ಆ್ಯಪ್ ಇರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗೆ ಪ್ರತಿಯೊಂದು ನಿಮ್ಗೆ ಅದರಲ್ಲೇ ಸಿಗುತ್ತೆ. ಅದನ್ನು ನೋಡಿಕೊಂಡು ನೀವು ಪೂಜೆನ ಮಾಡ್ಕೊಳ್ಬೋದು.
ಖಂಡಿತ ಈ ಪೂಜೆ ಮಾಡ್ಕೊಳ್ಳಿ. ಆ ಶಿವ ಪಾರ್ವತಿಯ ಆಶೀರ್ವಾದ ನಿಮಗೆ ಎಲ್ಲರಿಗೂ ಸಿಗಲಿ ಅಂತ ಹಾರೈಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.